ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನನ್ನ ಎಲ್ಲ ಎಪಿಸೋಡ್ ಯಾರೆಲ್ಲ ನೋಡಿದ್ದೀರಾ, ಇದು ಎಪಿಸೋಡ್ 10ನೇ ವಿಡಿಯೋ. ಇದು ಒರಿಸ್ಸಾದಲ್ಲಿರ್ತಕ್ಕಂಥ ಪುರಿ ಜಗನ್ನಾಥ ದೇವಸ್ಥಾನ ಇದು. ಸ್ನೇಹಿತರೆ, ಇದು ನಮ್ಮ ಇಂಡಿಯಾದ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿಗೆ ಲಕ್ಷಾಂತರ ಭಕ್ತಾದಿಗಳು ಸಹ ಬರ್ತಾರೆ. ಇಲ್ಲಿ ಬಂದವರಿಗೆಲ್ಲ ಸ್ನೇಹಿತರೆ ಪಾರ್ಕಿಂಗ್ ವ್ಯವಸ್ಥೆ ಸಹ ಇರುತ್ತೆ. ಮತ್ತು ಮೊಬೈಲೆಲ್ಲ ಹೊರಗಡೆ ತಗೊಳೋ ಸ್ನೇಹಿತರೆ, ಲಾಕರ್ ಇರುತ್ತೆ, ಒಂದು ಸ್ಲಿಪ್ ಕೊಡ್ತಾರೆ. ಆ ಸ್ಲಿಪ್ಪ ನಾವು ಕಳೀದಂಗೆ ನಾವು ನೋಡ್ಕೋಬೇಕು ಸ್ನೇಹಿತರೆ. ಮತ್ತೆ ಆ ಸ್ಲಿಪ್ ಕೊಟ್ಟರೆ ಮಾತ್ರ ನಮ್ಮ ಮೊಬೈಲ್ ವಾಪಸ್ ಕೊಡ್ತಾರೆ. ಮತ್ತು ಗಾಡಿ ಪಾರ್ಕಿಂಗ್ ಸಹ ವ್ಯವಸ್ಥೆ ಇರುತ್ತೆ. ನಾವು ಹೋಗಿದ್ದ ದಿವಸ ತುಂಬಾ ಕ್ಯೂ ಇತ್ತು ಸ್ನೇಹಿತರೆ, ಸಿಕ್ಕಾಪಟ್ಟೆ ಜನ ಇದ್ದರು. ಲೈನಲ್ಲಿ ಹೋಗಿದ್ದೀವಿ. ಮೊಬೈಲೆಲ್ಲ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ. ಮೊಬೈಲೆಲ್ಲ ಕೊಟ್ಬಿಟ್ಟು ನಾವು ಆ ಲಾಕರಲ್ಲಿ ಮತ್ತೆ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ರು ಅಂದರೆ ಸ್ನೇಹಿತರೆ, ಸುಮಾರು ಒಂದು 2 ಅವರ್ ಆಯಿತು ಸ್ನೇಹಿತರೆ ನಾವು ಆ ದೇವರು ದರ್ಶನ ಮಾಡಬೇಕು ಅಂದರೆ. ಈ ದೇವ್ರ ಬಗ್ಗೆ ಹೇಳ್ಬೇಕು ಅಂದರೆ ಸ್ನೇಹಿತರೆ ದೊಡ್ಡ ಸ್ಟೋರಿನೇ ಇದೆ. ಬಟ್ ಇವಾಗ ಆ ಸ್ಟೋರಿ ಎಲ್ಲ ಸ್ನೇಹಿತರೆ ಹೇಳೋದಕ್ಕೆ ಆಗೋದಿಲ್ಲ. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ, ಪುರಿ ಜಗನ್ನಾಥ ದೇವಸ್ಥಾನದ ರಹಸ್ಯ ಏನು ಅಂತ ಪ್ರತಿಯೊಂದು ನಿಮಗೆಲ್ಲ ಸಿಗುತ್ತೆ. ಇವೇನು ನೀವು ನೋಡ್ತಿದ್ದೀರ ಈ ವಿಡಿಯೋ, ನಾವು ಹೊರಗಡೆ ಮಾತ್ರ ನಾನು ವಿಡಿಯೋ ಮಾಡಿರೋದು. ನಾವು ಮಾಡಿದ ದಿವಸ ಸ್ನೇಹಿತರೆ ಅಲ್ಲೂ ಒಂದು ಸ್ವಲ್ಪ ದಿನ ಎಲ್ಲ ಭಕ್ತಾದಿಗಳು ಬಂದು ಅಲ್ಲಿ ಮೆರವಣಿಗೆ ಸಹ ಮಾಡಿದ್ದಾರೆ. ಇವಾಗ ಅದು ಸಹ ನಿಮ್ಮ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಹಾಗೆ ಜನಪದ ಗೀತೆಗಳು ಸಹ ಅಲ್ಲಿ ಆಡಿದ್ರು. ಬಟ್ ಅವೆಲ್ಲ ಹಾಕಂಗಿಲ್ಲ ಸ್ನೇಹಿತರೆ, ಕಾಪಿರೈಟ್ ಆಗುತ್ತೆ ಅಂತ ನಾನು ಹಾಕಿಲ್ಲ. ಬಂದಂಥ ಭಕ್ತಾದಿಗಳು ಅಲ್ಲಿ ಮುಂದೆಗಡೆ ಎಲ್ಲ ಫೋಟೋ ಎಲ್ಲ ತೆಗಿಯಂಗಿಲ್ಲ, ವಿಡಿಯೋ ಎಲ್ಲ ಮಾಡೋಂಗೇ ಇಲ್ಲ ಸ್ನೇಹಿತರೆ. ವಿಡಿಯೋ ಎಲ್ಲ ಮಾಡಿದರೆ ಬೈತಾರೆ. ಫೋಟೋ ಒಂದು ತಕ್ಕೊಂಡು ಬೇಕಾದ್ರೆ ಬಂದ್ಬಿಡ್ಬೇಕು, ಅಲ್ಲೇ ನಿಂತ್ಕೊಳ್ಳೋಂಗಿಲ್ಲ. ಆ ಥರ ಸೆಕ್ಯೂರಿಟಿ ಅಲ್ಲಿ ಅಷ್ಟೊಂದು ಟೈಟ್ ಇರುತ್ತೆ ಸ್ನೇಹಿತರೆ. ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ನಮ್ಮ ಪುರಿ ಜಗನ್ನಾಥಲ್ಲಿ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಬಂದಂತರ ಲಕ್ಷಾಂತರ ಭಕ್ತಾದಿಗಳು, ಇಲ್ಲಿ ಜಾತ್ರೆ ಸಹ ನಡೆಯುತ್ತೆ ಸ್ನೇಹಿತರೆ. ಆ ಟೈಮಲ್ಲಿ ಬರಬೇಕು, ಸಿಕ್ಕಾಪಟ್ಟೆ ಜನ ನೋಡಿ. ಫಸ್ಟ್ ಟೈಮ್ ಸ್ನೇಹಿತರೆ, ನಮಗೂ ಗೊತ್ತಿರಲಿಲ್ಲ. ಯಾರೋ ಫೋನ್ ಮಾಡಿ ಈ ಥರ ಒಂದು ದೇವಸ್ಥಾನ ಇದೆ, ಹೋಗಿ ತುಂಬ ಚೆನ್ನಾಗಿದೆ ಅದು ಅಂತ ಹೇಳಿದ್ರು ಸ್ನೇಹಿತರೆ. ನೋಡಿ, ಇದ್ರ ಬಗ್ಗೆ ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಇದ್ರ ರಹಸ್ಯ ಎಲ್ಲ ತಿಳ್ಕೊಂಡ್ವಿ ಸ್ನೇಹಿತರೆ. ಅದಕ್ಕೆ ನಾವು ಫಸ್ಟ್ ಟೈಮ್ ನೋಡೋಣ ಅಂತ ಬಂದ್ವಿ. ಬಟ್ ಏನಾದರೂ ರೋಡ್ ಮಾತ್ರ ಸ್ನೇಹಿತರೆ ಚೆನ್ನಾಗಿಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ಸ್ನೇಹಿತರೆ. ಒಂದು 2 ಅವರ್ ತಗೊಂಡಿದ್ದೀವಿ. ಆ ರೋಡು ಹೆಂಗಿದೆ ಅಂದರೆ, ಇರೋದು 15 ಕಿಲೋಮೀಟ್ರಿಗೇ ರೋಡ್ ಮಾತ್ರ ಚೆನ್ನಾಗಿಲ್ಲ. ದೇವಸ್ಥಾನ ಮಾತ್ರ ಅಷ್ಟು ದೊಡ್ಡದಾಗೈತೆ, ರೋಡ್ ಮಾತ್ರನ ಸ್ನೇಹಿತರೆ ಸ್ವಲ್ಪನೂ ಚೆನ್ನಾಗಿಲ್ಲ. ಎಲ್ಲ ಗುಂಡಿ ಗುದ್ರ ಜಾಸ್ತಿ, ಸ್ಪೀಡಾಗೂ ಬರೋಕ್ಕಾಗಲ್ಲ, ಅಷ್ಟೊಂದು ರೋಡ್ ಕೆಟ್ಟದಾಗಿದೆ ಸ್ನೇಹಿತರೆ. ಬರೋಕ್ಕೆ ಟೈಮ್ ನಮಗಂತೂ ದೇವಸ್ಥಾನ ನೋಡಬೇಕು ಅಂತ ಇದು ಖುಷಿಯಿಂದ ನಾವು ಬಂದ್ವಿ ಹೊರತು ಸ್ನೇಹಿತರೆ, ಆ ರೋಡ್ ನೆನೆಸ್ಕೊಂಬಿಟ್ರೆ ವಾಪಸ್ ಹೋಗ್ಬಿಡೋಣ ಅನಿಸುತ್ತೆ. ಆ ರೀತಿಯಲ್ಲಿ ನನಗೆ ತುಂಬ ಬೇಜಾರಾಗ್ಬಿಡ್ತು. ಆ ರೋಡ್ ಮಾತ್ರ ಚೆನ್ನಾಗೇ ಮಾಡಿಲ್ಲ ಸ್ನೇಹಿತರೆ. ದೇವಸ್ಥಾನಕ್ಕೆ ಬಂದಾಗ ತುಂಬಾ ಖುಷಿ ಆಯ್ತು ನನಗೆ. ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ, ಯಾವುದೇ ಆಗಲಿ ನಾವು ಒಂದು ಸ್ಥಳಕ್ಕೆ ಹೋದಾಗ ಮೊದಲನೇ ಸಲ ಆಗೋ ಖುಷಿನೇ ಬೇರೆ ಸ್ನೇಹಿತರೆ. ಗಾಡಿನೂ ಸಹ ಅಲ್ಲೇ ತಗೊಂಡೋಗಿದ್ದೆ ನಾನು. ಆಮೇಲೆ ಗಾಡಿಯಲ್ಲೆಲ್ಲ ಪಾರ್ಕಿಂಗ್ ಮಾಡಿಬಿಟ್ರೆ ಎಲ್ಲ ಯಾರು ಸ್ಟೌವು ಗ್ಯಾಸ್ ಎಲ್ಲ ಹೊತ್ಕೊಂಡು ಹೋಗ್ತಾರೆ ಅಂತನ ಅಲ್ಲೇ ಅಂಗಡಿ ಮುಂದೆ ಒಂದು 100 ರೂಪಾಯಿ ಕೊಟ್ಟು ಹಣ 1 ಅವರ್ ವೀಡಿಯೋ ಮಾಡ್ಕೊಂಬರ್ತೀನಿ.
ಹಂಗೆ ದೇವ್ರ ದರ್ಶನ ಮಾಡ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ನಾನು ಸ್ನೇಹಿತರೆ ಹೋಗಿದ್ದು ಸ್ನೇಹಿತರೆ. ತುಂಬಾ ಖುಷಿ ಆಯಿತು. ಆ ದೇವಸ್ಥಾನ ಎಲ್ಲ ಹೊರಗಡೆ ಎಲ್ಲ ನೋಡಿದ್ಕು ಒಳಗಡೆ ಎಲ್ಲ ನೋಡಿದ್ಕು ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, 1.5 ಅವರು ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಬಂದೆ. ಫಸ್ಟ್ ಟೈಮ್ ಅಲ್ವಾ, ತುಂಬಾ ಖುಷಿ ಆಯಿತು. ಮತ್ತು ನೀವು ಅಲ್ಲಿ ನೋಡ್ತಾ ಇರ್ಬೋದು, ನಾವೇನೇ ತೊಗೊಂಬಂದ್ರೂ ಮೊಬೈಲು, ಬ್ಯಾಗು ಎಲ್ಲ ಪ್ರತಿಯೊಂದೂ ಮೊಬೈಲ್ ಲಾಕರ್ ಸಹ ಸಿಗ್ತಾವಲ್ಲಿ ನೋಡಿ, ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು. ನಾವೆಲ್ಲ ಅಲ್ಲಿ ಕೊಟ್ಬಿಟ್ಟು ಸ್ನೇಹಿತರೆ ಸ್ಲಿಪ್ ಕೊಡ್ತಾರೆ, ಆ ಸ್ಲಿಪ್ ಕಳಿಬಾರ್ದು. ಇಲ್ಲಾಂದರೆ ನಮ್ಮ ಮೊಬೈಲಲ್ಲಿ ಫೋಟೋ ಹೊಡೆದ್ಬಿಟ್ಟು ನಾವು ಅಲ್ಲಿ ಕೊಟ್ಟು ಬೇಕಾರೆ ನಾವು ಫೋಟೋ ಮೊಬೈಲಲ್ಲಿ ತೋರಿಸಿದ್ರೆ ಖಂಡಿತ ಕೊಡ್ತಾರೆ ಅವರು. ಅಲ್ಲೇ ಒಂದು ನಾವು ಸ್ಲಿಪ್ ಕೊಟ್ಟಾಗ ನಮ್ಮ ಮೊಬೈಲ್ ಅಲ್ಲೇ ಫೋಟೋ ಹೊಡೆದು ಅವರಿಗೆ ವಾಪಸ್ ಕೊಟ್ಟರೆ ಖಂಡಿತ ಕೊಡ್ತಾರೆ. ಏನಾದರೂ ಕಳೆದ್ರೆ ಖಂಡಿತ ಕೊಡೋದಿಲ್ಲ. ನಾವು ಹೋಗೋ ರೋಡಲ್ಲಿ ಎಲ್ಲಿ ಚೆನ್ನಾಗಿರೋ ಪ್ಲೇಸ್ ಕಾಣುತ್ತೋ ಅಲ್ಲಿ ವೀಡಿಯೋ ಮಾಡ್ಕೊಂಡು ನಾನು ಹೋಗ್ತಿದ್ದೆ. ನೋಡಿ ಸ್ನೇಹಿತರೆ, ಇಲ್ಲಿ ಹೈವೇಲಿ ಹೋಗ್ತಾ ಒಂದು ಚೆನ್ನಾಗಿತ್ತು ನೋಡೋಕ್ಕೆ, ತುಂಬ ಚೆನ್ನಾಗಿ ಕಾಣೋದು. ಹಾಗೆ ಒಂದು ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಸ್ನೇಹಿತರೆ, ತುಂಬ ಜನ ಹೇಳ್ತಾ ಇದ್ರು ಎಲ್ಲ ದೇವಸ್ಥಾನದಾಗೆ ಟೆಂಟ್ ಹಾಕೊಳ್ಳಿ ಅಂತ. ನೋಡಿ ಮಳೆ ಬರಂಗೆ ಆಯಿತು ಸ್ನೇಹಿತರೆ. ಅರ್ಜೆಂಟ್ಗೆ ಆ ದೇವಸ್ಥಾನ ಮುಂದೆ ಹೋಗಿ ಟೆಂಟ್ ಹಾಕೊಂಬಿಟ್ಟೆ. ಟೆಂಟ್ ಹಾಕಿದ ಮೇಲೆ ಒಂದು 10 ಗಂಟೆಗೆ ಹೋಗಿ ಹಾಕ್ಕೊಂಡೆ. ಅರ್ಧ ಗಂಟೆಗೆ ಬಂದ್ಬಿಟ್ಟ ಯಾರೋ ಒಬ್ಬ, ಇಲ್ಲಿ ಟೆಂಟ್ ಹಾಕ್ಬೇಡ ನೀನು, ನಡಿ ನಡಿ ಅಂತ ಅಂದ್ಬಿಟ್ಟ. ಯಾಕೆಂದರೆ ಅಲ್ಲಿ ಅಂಗಡಿಗಳು ತುಂಬ ಅಂಗಡಿಗಳಿದ್ವಲ್ಲ, ಅಲ್ಲಿ ಅಂಗಡಿಗಳು ಇರೋ ಹೊತ್ತಿಗೆ ಇವನೆಲ್ಲಿ ಆಮೇಲೆ ಅಂಗಡಿ ಬೀಗ ಎಲ್ಲ ಹೊಡೆದ್ಬಿಟ್ಟು ಅಂಗಡಿಗಿರೋದೆಲ್ಲ ತಗೊಂಡೋಗ್ತೇನೆ ಅಂತಾನ ಅವನು ಬಂದ್ಬಿಟ್ಟು, ಇಲ್ಲ ಇಲ್ಲಿ ಇರಬೇಡ ನೀನು ಹೋಗ್ಬಿಡು ಅಂತನ ಬೈದ್ಬಿಟ್ಟ. ನೀವು ಹಾಗೆ ವಿಡಿಯೋ ನೋಡ್ತಾ ಇರ್ರಿ, ಆ ನೈಟ್ ಟೈಮಲ್ಲಿ ಹಾಕಿರೋದನ್ನೇ ಬೇಕಾದ್ರೆ ಬಿಚ್ಚುತ್ತಾ ಇದ್ದೀನಿ ನೋಡಿ. ನನಗೆ ತುಂಬಾ ಬೇಜಾರಾಯಿತು. ನೋಡಿ ವಿಡಿಯೋ ನೋಡ್ತಾ ಇರ್ರಿ, ಅದು ಹಾಕಿರೋದನ್ನೇ ಮತ್ತೆ ನಾನು ಬಿಚ್ಚಿಬಿಟ್ಟು ಮತ್ತೆ ನಾನು ತಿರ್ಗೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಜಾಗಕ್ಕೆ ಹೋಗಿ ನಾನು ಟೆಂಟ್ ಹಾಕಿರೋದು ಸ್ನೇಹಿತರೆ. ನೋಡಿ ಎಲ್ಲ ಬಿಚ್ಚುತ್ತಾ ಇದ್ದೀನಿ. ಬಂದು ಬೈದ್ಬಿಟ್ರು. ಬಿಚ್ಚೋವರೆಗೂ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡಲಿಲ್ಲ ಅವರು. ಫಸ್ಟ್ ಇಲ್ಲಿಂದ ಹೋಗಿ ತೆಗಿ ತೆಗಿ ಅಂತಾನೆ ಏನು ಅದನ್ನೇ ಕಿತ್ತಾಕಪ್ಪ ಅಂದ್ಬಿಟ್ರು. ನೋಡಿ ಮಳೆ ಬರಂಗೆ ಆಯಿತು ಸ್ನೇಹಿತರೆ. ಅರ್ಜೆಂಟ್ ಬಂದು ಹಾಕೊಂಬಿಟ್ಟೆ, ಯಾರನ್ನ ಕೇಳೋದು, ಪರ್ಮಿಷನ್ ಇರುತ್ತೆ ಅಂತನ. ಆ ದೇವಸ್ಥಾನ ಹತ್ರ ಆಂಜನೇಯನ ದೇವಸ್ಥಾನ ಅದು, ಬಟ್ ಪರ್ಮಿಷನ್ ಕೊಡಲಿಲ್ಲ. ನೋಡಿ ಎಲ್ಲ ಬಿಚ್ಚಿದ್ದೀನಿ, ಎಲ್ಲ ಇವಾಗ ಬಿಚ್ಬಿಟ್ಟು ಮತ್ತೆ ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಟೈಮ್ ಬಂದಾಲೇ ಒಂದು 10:45 ಆಯಿತು ಸ್ನೇಹಿತರೆ. ಆ ಟೈಮಲ್ಲಿ ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಇನ್ನೇನು ಮಲಗಬೇಕು ಇನ್ನೊಂದು 5 ನಿಮಿಷ ಅನ್ನುವಾಗ ಬಂದ್ಬಿಟ್ಟು ಬೈದ್ಬಿಟ್ಟ. ಎಲ್ಲಿ ನಾನು ತಗೊಂಡು ಹೋಗೋವರೆಗೂ ಅವ್ನು ಹೋಗಲಿಲ್ಲ, ಅಲ್ಲೇ ನಿಂತ್ಕೊಂಬಿಟ್ಟ. ಎಲ್ಲ ಕ್ಲೋಸ್ ಮಾಡ್ಕೊಂಡು ಇನ್ನೇನು ಹೋದ್ಮೇಲೆ ತಿರ್ಗಿ ಇನ್ನೇನು ಬರೋದು ಅಂದ್ಕೊಂಡು ತಿರ್ಗಿ ಹೋಗಿ ಮುಂದೆಗಡೆ ಎಲ್ಲದು ಸಿಗುತ್ತೆ ಅಂದ್ಕೊಂಡು ಹೋದೆ ಸ್ನೇಹಿತರೆ. ತುಂಬಾ ಬೇಜಾರಾಗುತ್ತೆ. ನೀವು ಹೇಳ್ತೀರಾ ಆ ದೇವಸ್ಥಾನದ ಹಾಕೊಳ್ಳಿ ಅಂತ. ನೋಡಿ ದೇವಸ್ಥಾನದ ಹಾಕೊಂಡ್ರೆ ಈ ಥರ. ಅದು ಯಾಕೆಂದರೆ ಅಲ್ಲಿ ಪಕ್ಕದಲ್ಲಿ ಅಂಗಡಿಗಳಿದ್ದಾವೆ, ಪ್ರಾವಿಷನ್ ಸ್ಟೋರ್ ಅಂಗಡಿ. ಇವನ್ನೆಲ್ಲಿ ಬೀಗ ಹೊಡೆದ್ಬಿಟ್ಟ ರೋಡ ಇರೋದೆಲ್ಲ ತಗೊಂಡು ಹೋಗ್ತೇನೋ ಎಂಬ ಭಯಕ್ಕೆ ಅವರು ಇಲ್ಲಿ ಇರ್ಬೇಡ ನೀನು ಹೋಗು ಹೋಗು ಅಂತ ಹೇಳಿದ್ರು ಅಷ್ಟೇ ಸ್ನೇಹಿತರೆ. ಏನಿಲ್ಲ, ಬೇರೆ ಹೊಸಬ್ರು ಬಂದರೆ ಎಲ್ಲರಿಗೂ ಭಯ ಇರುತ್ತೆ ಅಲ್ವಾ. ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಇವಾಗ ಮತ್ತೆ ಪ್ಯಾಕಿಂಗ್ ಮಾಡ್ಕೊಂಡು ನೋಡಿ ಎಲ್ಲ ತುಂಬಿದ್ದೀನಿ. ಇವಾಗ ಮತ್ತೆ ನಾನು ಎಲ್ಲ ಎತ್ಕೊಂಡು ಹೋಗ್ತೀನಿ ಇವಾಗ. ಎಷ್ಟು ಬೇಜಾರಾಯಿತು ಅಂದರೆ ಸ್ನೇಹಿತರೆ, ತುಂಬಾ ಬೇಜಾರಾಯ್ತು ನನಗೆ.
ನೋಡಿ, ಹೈವೇ ಪಕ್ಕದಲ್ಲೇ ಮಳೆ ಬರಂಗೆ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಮುಂದೆ ಹೋದೆ, ಇನ್ನೊಂದು ಜಾಗದಾಗ ಅಲ್ಲೂ ಸಹ ಹಾಕ್ಕೊಂಡೆ. ಸಿಕ್ಕಾಪಟ್ಟೆ ಮಳೆ ಜೋರಾಗಿ ಬರಂಗೆ ಆಗೋದು. ನೋಡಿ, ಈ ಜಾಗದಲ್ಲೂ ಅಷ್ಟೇ ಹಾಕ್ಕೊಂಡೆ. ಬಟ್ಟು ಈ ಜಾಗದಾಗ ಹಾಕೋಣ ಅಂತ ಹಾಕೊಳಕ್ಕೆ ಹೋದೆ, ಬಟ್ ಅಲ್ಲಿ ಯಾಕೋ ನನಗೆ ಸೆಟ್ ಆಗಲಿಲ್ಲ. ಸುತ್ತಲೂ ಯಾರೂ ಇರಲಿಲ್ಲ ಸ್ನೇಹಿತರೆ. ಇಲ್ಲಿ ಒಂದು ಮನೆ ಇಲ್ಲ, ಏನಿಲ್ಲ, ಇಲ್ಲಿ ಬೇಡ ಅಂತ ಬೇರೆ ಕಡೆ ಶಿಫ್ಟ್ ಮಾಡಿದೆ. ಹೈವೇ ಪಕ್ಕದಲ್ಲೇ ಹಾಕ್ಕೊಂಡೆ. ನೋಡಿ, ಈ ವಿಡಿಯೋ ರೀಲ್ಸಲ್ಲಿ ನಾನು ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ನೈಟ್ ಟೈಮಲ್ಲಿ ಮಳೆ ಸಣ್ಣಗೆ ಉದುರ್ತಾ ಇತ್ತು, ಆ ಟೈಮಲ್ಲಿ ನಾನು ಹಾಕಿದ್ದೀನಿ. ನೀವು ಬೆಳಗ್ಗೆ ಟೈಮ್ ಹಂಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಫುಲ್ಲು ಜೋರಾಗಿ ಮಳೆ ಬಂದ್ಬಿಟ್ಟಿದೆ. ಇಲ್ಲೇ ಸಿಕ್ಕಾಪಟ್ಟೆ ಮಳೆ ಬಂದಿದ್ದು ಅಂದರೆ ನೈಟೆಲ್ಲ ನಾನು ನಿದ್ದೆನೇ ಮಾಡಿಲ್ಲ ಸ್ನೇಹಿತರೆ, ಅಷ್ಟು ಜೋರಾಗಿ ಮಳೆ ಬಂತು. ಹೈವೇ ಪಕ್ಕದಲ್ಲೇ ನಾನು ಹಾಕಿರೋ ಟೆಂಟು ನೀವು ನೋಡ್ತಾ ಇರ್ಬೋದು, ಹೈವೇನು ಕಾಣ್ತಾ ಇದೆ ನೋಡಿ. ಎಲ್ಲ ಒಳಗಡೆ ಎಲ್ಲ ಇಟ್ಟಿದ್ದೀನಿ. ಇವಾಗ ಮಲಗಬೇಕು ಸ್ನೇಹಿತರೆ. ಟೈಮ್ ಆಲೇ ಒಂದು 11 ಗಂಟೆ ಆಯಿತು ನಾನು ಬಂದು ಜಾಗದಲ್ಲಿ ಹಾಕ್ದಾಗ. ನೋಡಿ, ಅಲ್ಲೇ ಹಾಕಿ ಅಲ್ಲಿ ಅವ್ರು ಬೈಯೋ ಹೊತ್ತಿಗೆ ಬಂದು ನಾನು ಇಲ್ಲಿ ಹಾಕಿರೋದು. ನೋಡ್ತಾ ಇರಿ, ಟೆಂಟ್ ಒಳಗಡೆ ನೋಡು ಮಳೆ ಬರ್ತಾ ಐತೆ. ನಾನು ಹಾಗೆ ವಿಡಿಯೋ ಮಾಡಿದ್ದೀನಿ ನಿಮಗೆ. ನೋಡಿ ಸ್ನೇಹಿತರೆ, ಮಳೆ ನೀವು ಉದುರ್ತಾ ಐತಿ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಇವಾಗ ಒಳಗಡೆಯಿಂದ ಜೋರ ಮಳೆ ಬಂದುಬಿಟ್ರೆ ಸ್ನೇಹಿತರೆ, ಟೆಂಟಲ್ಲಿ ನೀರು ಒಳಗಡೆ ಬರ್ತವೆ. ಕೆಳಗಡೆ ನೀರು ಹರಿತಾ ಇದ್ದರೆ ಒಳಗಡೆ ಟೆಂಟು ಒಳಗಡೆ ನೀರು ಹಾಗೇ ಬರ್ತವೆ. ನೋಡಿ, ಮಳೆ ನೀವು ಉದುರ್ತಾ ಐತೆ, ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ಟೆಂಟ್ ಒಳಗಡೆನೇ ಇದ್ದೀನಿ ನಾನು. ನೋಡು, ಮಳೆ ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ ಅಂತನ. ಹಾಗೆ ವಿಡಿಯೋ ನೋಡಿ, ಬೆಳಗ್ಗೆ ಟೈಮಲ್ಲಿ ವಿಡಿಯೋ ಮಾಡಿದ್ದೀನಿ, ಎಷ್ಟು ಜೋರಾಗಿ ಮಳೆ ಬಂದಿತ್ತು ಅಂತನ. ನೋಡಿ, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂದಿತ್ತು ಸ್ನೇಹಿತರೆ. ಕೆಳಗಡೆ ಎಲ್ಲ ನೀರು ಹರಿದೋಗೋವು, ಫುಲ್ಲು ತ್ಯಾವಾಗ್ಬಿಟ್ಟಿತ್ತು, ಬೆಡ್ಶೀಟ್ ಎಲ್ಲ ನೆಂದಿತ್ತು. ನಿದ್ದೆನೇ ಮಾಡಿಲ್ಲ ಸ್ನೇಹಿತರೆ. ಸೌಂಡ್ಗೆ ಒಳಗಡೆ ನೀವು ಅದು ನೀರು ಬೀಳೋದಕ್ಕೆ ಸೌಂಡ್ಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಅಷ್ಟೊಂದು ಸೌಂಡ್ ಬರೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಜೋರಾಗಿ ಮಳೆ ಬಂದೈತೆ ಅಂತನ. ಹೈವೇ ಪಕ್ಕದಲ್ಲೇ ಬಂದು ನಾನು ಹಾಕೊಂಡಿದ್ದು ನೈಟು. ನೋಡಿ ಸ್ನೇಹಿತರೆ, ನಾನು ಇದೇ ಫಸ್ಟ್ ಟೈಮು ಇಷ್ಟು ಜೋರಾಗಿ ಮಳೆ ಬಂದಿರೋದನ್ನ ನೋಡಿರೋದು. ಅದು ನೈಟ್ ಟೈಮಲ್ಲಿ ಮಲ್ಗೋ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಒಂದು 12 ಗಂಟೆಗೆ. ನಿದ್ದೆನೇ ಮಾಡೋಕ್ಕಾಗಲಿಲ್ಲ, ಬೆಡ್ಶೀಟು ಸಹ ನೆಂದು ಹೋಗ್ಬಿಡ್ತು. ಒಳಗಡೆ ಹಾಕ್ಬಿಟ್ಟಿದ್ದೆ, ಕೆಳಗಡೆ ನೀರೆಲ್ಲ ಬಂದ್ಬಿಟ್ಟವೆ ಸ್ನೇಹಿತರೆ, ಎಲ್ಲ ಒದ್ದೆ ಆಗ್ಬಿಟ್ಟಿದೆ. ನೋಡಿ, ಇವಾಗೆಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ, ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಲ್ಲ ನೋಡಿ, ಹೈವೇ ಪಕ್ಕದಲ್ಲೇ ನಾನು ಟೆಂಟ್ ಹಾಕಿದ್ದು. ನೋಡಿ, ಇಲ್ಲಿಂದ ನಾನು ರೈಡ್ ಕಂಟಿನ್ಯೂ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿಯಲ್ಲಿ ನಾನು ಟೆಂಟ್ ಸ್ಟೇ ಮಾಡ್ಕೊಂಡು ಯಾವ ರೀತಿಯಲ್ಲಿ ಹೋಗಿ ಬರ್ತಾ ಇದ್ದೀನಿ ಅಂತನ. ನೋಡಿ, ಕಾಲು ಗಾಯ ಇತ್ತು, ಹಾಗೆ ಕವರನ್ನು ಸಹ ಕಟ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಮಧ್ಯಾಹ್ನ ಎಲ್ಲಿ ನನಗೆ ಜಾಗ ಚೆನ್ನಾಗಿರೋ ಕಾಣುತ್ತೋ ಅಲ್ಲಿ ನಿಲ್ಲಿಸ್ಬಿಟ್ಟು ಬಿಸಿಲಿಗೆಲ್ಲ ಒಣಗಿಸ್ತಾ ಇದ್ದೀನಿ. ಟಾರ್ಪಲ್ಲು ಬೆಡ್ಶೀಟು ಎಲ್ಲ ನೆಂದ್ಬಿಟ್ಟಿತ್ತು. ನೋಡಿ, ಅಲ್ಲಿ ಅಡುಗೆ ಮಾಡ್ಕೋಬೇಕಾಯ್ತು, ಅಲ್ಲಿ ನಿಂತ್ಕೊಂಡು ಹಂಗೇನೆ ಟೆಂಟು ಎಲ್ಲ ನೆಂದ್ಬಿಟ್ಟಿತ್ತು, ಎಲ್ಲ ಆರಾಕಿದ್ದೀನಿ. ಫುಲ್ಲು ನೆಂದ್ಬಿಟ್ರೆ ಬೆಡ್ಶೀಟು ನೈಟೆಲ್ಲ ನಿದ್ದೆನೇ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬೆಡ್ಶೀಟ್ ಒಂದು ನೆಂದಿಲ್ಲ ಅಂದರೆ ಚೆನ್ನಾಗಿ ನಿದ್ದೆ ಮಾಡ್ಬೋದು, ಎಲ್ಲ ನೆಂದ್ಬಿಟ್ರೆ ನಿದ್ದೆನೇ ಮಾಡೋಕ್ಕಾಗೋದಿಲ್ಲ. ನೋಡಿ, ಫುಲ್ ಎಲ್ಲ ಬೆಡ್ಶೀಟ್ ಸಮೇತ ನೀರು ತೊಟ್ಟಿಕ್ಕವು, ಆ ರೀತಿಯಲ್ಲಿ ಬೆಡ್ಶೀಟ್ ನೆಂದಿತ್ತು ನೋಡಿ. ಅವಾಗ ಅಲ್ಲೇ ಅಡುಗೆ ಮಾಡ್ಕೊತಾ ಇದ್ದೀನಿ ನೋಡಿದ್ರಲ್ಲ. ಇನ್ನೇನಿಲ್ಲ ಸ್ನೇಹಿತರೆ, ಪುಳಿಯೋಗರೆ ಟೊಮೆಟೊ ಗೊಜ್ಜು ಅಷ್ಟೇ ಮಾಡೋದು, ಬೇರೆ ಏನು ಮಾಡೋಕ್ಕಾಗಲ್ಲ ಅಲ್ಲಿ. ಅಷ್ಟು ಮಾಡ್ಕೊಂಡು ತಿನ್ನೋದು ನಾವು ಹೆಚ್ಚು, ನಾವು ಅಷ್ಟು ಮಾಡಿದ್ರೆ ಸಾಕು, ಅದನ್ನೇ ಮಾಡೋಕ್ಕಾಯ್ತಾ ಇಲ್ಲ ನಮ್ಮ ಕೈಲಿ. ಏನು ಮಾಡೋದು ಸ್ನೇಹಿತರೆ, ನಾವು ದುಡ್ಡು ಉಳ್ಸೋಕ್ಕೋಸ್ಕರ ಮಾಡ್ತೀವಿ, ದುಡ್ಡು ಇಲ್ವಲ್ಲ, ಕಡಿಮೆ ಬಜೆಟಲ್ಲಿ ಹೋಗಿ ಬರೋಣ ಅಂತನ. ನೋಡಿದ್ರಲ್ಲ, ಹೋಗ್ತಾ ಇಲ್ಲಿ ಫುಲ್ ಎಲ್ಲ ಭತ್ತ ಬೆಳೀತಾರೆ ಈ ಸೈಡೆಲ್ಲನ, ನೋಡ್ತಾ ಇರ್ಬೋದು ನೀವು. ಯಾವ ಸೈಡು ನೀವು ಸ್ನೇಹಿತರೆ, ನಾನು ಒಂದು 50 ಅಲ್ಲ 100 ಕಿಲೋಮೀಟ್ರ್ ಓಡಿಸ್ಕೊಂಡೋದ್ರು ಬರೇ ಭತ್ತನೇ. ನೋಡಿ, ರೋಡ್ ಸೈಡೆಲ್ಲ ಭತ್ತ ಜಾಸ್ತಿ ಬೆಳೀತಾರೆ ಈ ಕಡೆ. ಚಳಿನೇ ಅಲ್ಲಿ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ, ತುಂಬಾ ಚಳಿ ಆಗೋದು. ಯಾಕೆಂದರೆ ಅಲ್ಲಿ ಭತ್ತ ಬೆಳೀತಾರಲ್ಲ ರೋಡ್ ಸೈಡ್, ಯಾವಾಗಲೂ ಗದ್ದೆ ನೀರಿರೋವಲ್ಲ, ಅಷ್ಟು ಚಳಿ ಆಗೋದು. ನೋಡಿ, ಅಲ್ಲಿ ಹೋಗ್ಬೇಕಾದ್ರೆ ಹೈವೇಲಿ ತರಕಾರಿ ತಗೊಂತಾ ಇರೋದು. ನಮ್ಗೆ ಎಲ್ಲಿ ತರಕಾರಿ ಖಾಲಿ ಆಗುತ್ತೋ ಅಲ್ಲಿ ಹೈವೇ ಪಕ್ಕದಲ್ಲಿ ತರಕಾರಿ ಮಾರ್ತಾರೆ. ನಮ್ಮ ಕಡೆ ಎಲ್ಲ ಒರಿಸ್ಸಾ, ಪಶ್ಚಿಮ ಬಂಗಾಳ ಆ ಕಡೆ ಎಲ್ಲ ಸ್ನೇಹಿತರೆ ಹೈವೇ ಪಕ್ಕದಲ್ಲೇ ತರಕಾರಿ ಮಾರ್ತಾ ಇರ್ತಾರೆ. ನಮ್ಗೆ ಏನು ಬೇಕಾದ್ರೂ ಅಲ್ಲಿ ಹೋಗಿ ತಗೋಬೋದು. ನೋಡಿ, ಹೈವೇ ಪಕ್ಕದಲ್ಲೇ ಇದು ತರಕಾರಿ ಮಾರ್ತಾ ಇದ್ದಾರೆ ಇಲ್ಲಿ. ನಮ್ಗೆ ಏನು ಬೇಕೋ ಎಲ್ಲ ಪ್ರತಿಯೊಂದೂ ಎಲ್ಲ ತಗೊಂಡು ಹೋಗ್ತಾ ಇರೋದು ನಾನು. ಸೇಮ್ ನಮ್ಮ ಕಡೆ ಯಾವ ರೇಟ್ ಇದೆಯೋ ಎಲ್ಲ ಅದೇ ಸೇಮ್ ರೇಟ್ ಇದೆ. ಯಾಕೆಂದರೆ ನಾನು ತರಕಾರಿ ಮಾರೋನಾಗಿ ತರಕಾರಿ ರೇಟೆಲ್ಲ ಗೊತ್ತೈತೆ ಸ್ನೇಹಿತರೆ, ಅದೇ ರೇಟೇ ಸೇಮು. ಈರುಳ್ಳಿ ಮಾತ್ರ 50 ರೂಪಾಯಿ ಕೆಜಿ ಇತ್ತು ಅಷ್ಟೇ ಸ್ನೇಹಿತರೆ, ಅದು ಒಂದು ರೇಟ್ ಜಾಸ್ತಿ ಇತ್ತು ಅಷ್ಟೇ ಇಲ್ಲಿ. ನೋಡಿದ್ರಲ್ಲ, ನಮ್ಮ ಕಡೆ ಯಾವ ರೀತಿ ಎಲ್ಲ ರೇಟು ಸೇಮ್ ರೇಟೇನೆ ಇಲ್ಲೂ. ನೋಡಿ, ಹೈವೇ ಪಕ್ಕದಲ್ಲೇ ಏನನ್ನ ಒಳಗಡೆ ಆಗಿದ್ರೆ ಸ್ನೇಹಿತರೆ ಹೋಗ್ತಿರ್ಲಿಲ್ಲ, ಹೈವೇ ಪಕ್ಕದಲ್ಲ ಇರೋದಕ್ಕೆ ನೋಡಿ ನೋಡಿ ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಪಶ್ಚಿಮ ಬಂಗಾಳ ಎಂಟ್ರೆನ್ಸ್ ಆಗಿದ್ದೀನಿ. ನೆಕ್ಸ್ಟ್ ವೀಡಿಯೋ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ವೆಸ್ಟ್ ಬೆಂಗಾಲ್ ಅಂತ ಪಶ್ಚಿಮ ಬಂಗಾಳಿಗೆ ಎಂಟ್ರೆನ್ಸ್ ಆಗಿದ್ದೀನಿ. ಇವಾಗ ನೆಕ್ಸ್ಟ್ ವೀಡಿಯೋ ಬರೋದೆಲ್ಲ ವೆಸ್ಟ್ ಬೆಂಗಾಲ್ ಅಂತ ಎಪಿಸೋಡ್ 11ನೇ ವೀಡಿಯೋದಲ್ಲಿ ಖಂಡಿತ ಎಲ್ಲ ಬರುತ್ತೆ. ವೆಸ್ಟ್ ಬೆಂಗಾಲಲ್ಲಿ ನಾನು ಎಲ್ಲಿ ಟೆಂಟ್ ಹಾಕಿದ್ದೆ ಪ್ರತಿಯೊಂದು ಎಲ್ಲ ವೀಡಿಯೋನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ ಸ್ನೇಹಿತರೆ. ನನ್ನ ಎಲ್ಲ ಎಪಿಸೋಡ್ ಯಾರೆಲ್ಲ ನೋಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.